ಜಿಲ್ಲೆಯಲ್ಲಿ ನಿವೃತ್ತ ಸೈನಿಕರುಗಳಿಗೆ ರಾಜ್ಯ ಸರ್ಕಾರಿ ಸೇವೆಯಲ್ಲಿ ಮೀಸಲಾತಿ ಹಾಗೂ ಜಮೀನು ಮಂಜೂರು ಮಾಡುವಂತೆ ಆಗ್ರಹಿಸಿ ಜಿಲ್ಲಾ ಹಾಗೂ ತಾಲೂಕು ನಿವೃತ್ತ ಸೈನಿಕರ ಸಂಘದಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರನ್ನು ಭೇಟಿಯಾಗಿ ಮನವಿ ಸಲ್ಲಿಸಿದರು. ಇದೇ ವೇಳೆ ಮಾಧ್ಯಮದವರೊಂದಿಗೆ ಮಾತನಾಡಿದ ನಿವೃತ್ತ ಸೈನಿಕರ ಸಮನ್ವಯ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಎಎಸ್ ಪ್ರದೀಪ್ ಸಾಗರ್, ಹಾಸನ ಜಿಲ್ಲೆಯಲ್ಲಿ ಸುಮಾರು ಎಂಟರಿಂದ ಒಂಬತ್ತು ಸಾವಿರ ಎಕರೆ ಜಮೀನು ನಿವೃತ್ತ ಸೈನಿಕರಿಗೆ ಮೀಸಲಿದೆ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಿವೃತ್ತ ಸೈನಿಕರು ಹಾಗೂ ವಿಧವೆಯರು ಆ ಜಮೀನುಗಳಿಗೆ ಅರ್ಜಿಗಳನ್ನು ಸಲ್ಲಿಸುತ್ತಾ ಬಂದಿದ್ದಾರೆ. ಆದರೆ ಇದುವರೆಗೂ ಯಾರೊಬ್ಬರಿಗೂ ಸಹ ಜಮೀನು ಮಂಜೂರು ಮಾಡಿಲ್ಲ ಎಂದು ದೂರಿದರು. ಮಾಜಿ ಸೈನಿಕರು ಹೊಂದಿರುವ ನಿವೇಶನ ಹಾಗೂ ಮನೆಗಳಿಗೆ ಶೇಕಡ ಐವತ್ತರಷ್ಟು ತೆರಿಗೆ ರಿಯಾಯಿತಿಯನ್ನು ನೀಡಬೇಕು. ಗ್ರಾಮ ಪಂಚಾಯಿತಿ, ನಗರಸಭೆ ಹಾಗೂ ಮಹಾನಗರ ಪಾಲಿಕೆಗಳಿಗೆ ಅನ್ವಯಿಸುವಂತೆ ಮಾಡಿಕೊಡಬೇಕಾಗಿ ಮನವಿ ಮಾಡಿದರು. ಅಲ್ಲದೆ ನಿವೃತ್ತ ಸೈನಿಕರಿಗೆ ಉದ್ಯೋಗ ಮೀಸಲಾತಿಯಲ್ಲಿ ಶೇಕಡ ಹತ್ತರಷ್ಟನ್ನು ಕಲ್ಪಿಸಿಕೊಡಬೇಕಾಗಿದೆ ಎಂದು ಅವರು ಮನವಿ ಸಲ್ಲಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ನಿವೃತ್ತ ಸೈನಿಕರ ಸಂಘದ ಜಿಲ್ಲಾಧ್ಯಕ್ಷ ವೆಂಕಟೇಶ್, ಉಪಾಧ್ಯಕ್ಷ ಗೋವಿಂದೇಗೌಡ, ಪ್ರಧಾನ ಕಾರ್ಯದರ್ಶಿ ಎಎಸ್ ಪ್ರದೀಪ್ ಸಾಗರ್, ಖಜಾಂಚಿ ಬಾಲಣ್ಣ, ಮಂಜೇಗೌಡ ಹಾಗೂ ತಾಲೂಕು ಸಂಘದ ಅಧ್ಯಕ್ಷರಾದ ಕರಿಗೌಡ, ತಿಮ್ಮೇಗೌಡ ಹಾಗೂ ನಾಗೇಂದ್ರ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ನಾವು ಹಾಸನ ಜಿಲ್ಲಾ ಮಾಜಿ ಸೈನಿಕರ ಸಂಘ ಹಾಗೂ ಹಾಸನ ತಾಲೂಕು ಮಾಜಿ ಸೈನಿಕರ ಸಂಘದಿಂದ ಬಂದಿದ್ದೀವಿ ಸರ್. ನಾವು ಸಿ ಎಂ ಸಾಹೇಬರಿಗೆ ಒಂದು ಬೇಡಿಕೆನ ಕೊಡೋಕೆ ಅಂತ ಬಂದಿರೋದು ಸರ್. ಉದ್ದೇಶ ಏನು ಅಂದರೆ ಸರ್, ನಮ್ಮ ಹಾಸನ ಜಿಲ್ಲೆಯಲ್ಲಿ ಒಟ್ಟು ಎಂಟು ಸಾವಿರದಿಂದ ಒಂಬತ್ತು ಸಾವಿರ ಎಕರೆ ಮಾಜಿ ಸೈನಿಕರಿಗೆ ಮೀಸಲಿಟ್ಟ ಜಾಗ ಇದೆ ಸರ್. ನಾವು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಅದಕ್ಕೆ ಅಪ್ಲಿಕೇಶನ್ ಕೊಡ್ಕೊಂಡು ಬಂದಿದ್ದೀವಿ ಸರ್. ಇದುವರೆಗೂ ಯಾವುದೇ ತರಹ ಒಂದು ಎಕರೆನೂ ಸಹ ಒಬ್ರಿಗೂ ಮಂಜೂರಾಗಿಲ್ಲ ಸರ್. ಇದೊಂದು ಪಾಯಿಂಟ್ ಸರ್. ಎರಡನೇ ಪಾಯಿಂಟು, ನಮಗೆ ಸರ್ಕಾರಿ ನೌಕರಿಯಲ್ಲಿ ಹತ್ತು ಪರ್ಸೆಂಟ್ ರಿಸರ್ವೇಷನ್ ಇದೆ ಸರ್. ಆ ರಿಸರ್ವೇಷನ್ ಇತ್ತೀಚೆಗೆ ನಮ್ಮ ಕೈ ತಪ್ಪು ಹೋಗ್ತಾ ಇದೆ, ಅದೊಂದು. ಹಾಗೇನೆ ಸರ್, ನಮ್ಮ ನಗರಸಭೆ ಮಹಾನಗರ ಪಾಲಿಕೆಯಲ್ಲಿ ಫಿಫ್ಟಿ ಪರ್ಸೆಂಟ್ ತೆರಿಗೆ ಇದೆ ಸರ್ ಮನೆಗೆ. ಅದೇ ಥರ ಗ್ರಾಮ ಪಂಚಾಯತಿಲೂ ಸಹ ನಮಗೆ ವಿನಾಯಿತಿ ಸಿಗಬೇಕು. ಯಾಕಂದ್ರೆ ಗ್ರಾಮ ಗ್ರಾಮ ಪಂಚಾಯತ್ ಗ್ರಾಮ ಗ್ರಾಮ ಇಲಾಖೆಗಳಲ್ಲಿ ತುಂಬಾ ಜನ ನಮ್ಮ ಮಾಜಿ ಸೈನಿಕರು ವಾಸ ವ್ಯಾ- ವ್ಯಾಸ ಮಾಡ್ತಿರೋದ್ರಿಂದ, ಅಂದ್ರೆ ಅಲ್ಲಿ ಮನೆ ಕಟ್ಕೊಂಡಿರೋದ್ರಿಂದ ಅವ್ರಿಗೂ ಸಹ ಅದು ಅನ್ವಯಿಸಬೇಕು ಅಂತ ನಾವು ಈ ಬೇಡಿಕೆನ ಮೂರು ಪಾಯಿಂಟ್ನ ಕೊಡೋಕೆ ಬಂದಿದ್ದೀವಿ
ನೀವು ಮೊದಲು ಏನಾದ್ರು ಕೊಟ್ಟಿದ್ರೆ ಬೇರೆ ಮನೆಗೆ?
ಸರ್. ಈಗ ನಾವು ಸಿ ಇದು ಜಿಲ್ಲಾ ಪಂಚಾಯತ್ ಆಫೀಸ್ಗೆ ಇದು ಫಿಫ್ಟಿ ಪರ್ಸೆಂಟ್ ರಿಯಾಯಿತಿ ಬಗ್ಗೆ ಕೊಟ್ಟಿದ್ವಿ ಸರ್. ಬಟ್ ಯಾವುದೇ ಥರ ಕಾರ್ಯವಾಹಿ ನಡೆದಿಲ್ಲ ಸರ್.
ಅಂದ್ರೆ ಸಿ
ನಮ್ಮ ಹೆಸರು ನಾನು ಪ್ರ- ಪ್ರದೀಪ್ ಸಾಗರ್ ಎ ಎಸ್ ಅಂತ, ಹಾಸನ ಜಿಲ್ಲಾ ಮಾಜಿ ಸೈನಿಕರ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮ್ಮ ಜೊತೆ ನಮ್ಮ ಹಾಸನ ಜಿಲ್ಲಾ ಮಾಜಿ ಸೈನಿಕರ ಸಂಘದ ಅಧ್ಯಕ್ಷರಾದಂಥ ವೆಂಕಟೇಶ್ ಅಣ್ಣವರು ಇದ್ದಾರೆ, ತಾಲೂಕು ಸಂಘದ ಅಧ್ಯಕ್ಷರಾದಂತಹ ನಮ್ಮ ಕರಿಗೌಡ ಸರ್ ಇದ್ದಾರೆ, ಹಾಗೆ ಖಜಾಂಚಿ ಆದಂತಹ ಬಾಲಕೃಷ್ಣ ಸರ್ ಇದ್ದಾರೆ, ಉಪಾಧ್ಯಕ್ಷರಾದಂತಹ ಗೋವಿಂದೇಗೌಡ ಇದ್ದಾರೆ, ಹಾಗೆ ನಮ್ಮ ಆ, ಆ, ಹಾಸನ ಜಿಲ್ಲಾ ಆ, ನಿರ್ದೇಶಕರಾದಂತಹ ಮಂಜೇಗೌಡ ಸರ್ ಇದ್ದಾರೆ, ಹಾಗೆ ತಾಲೂಕು ಸಂಘದ ನಿರ್ದೇಶಕರಾದ ತಿಮ್ಮೇಗೌಡ ಸರ್ ಇದ್ದಾರೆ.